ಇರುತ್ತೆ. ಸೊ ಅದನ್ನ ತೋರಿಸ್ತೀನಿ. ಆಕ್ಷನ್ ಕ್ಯಾಮ್ರಾ ಒಂದಿಲ್ಲ ಮೊಬೈಲ್ ಡೆಲಿವರಿ ಮಾಡೋದು. ಸಬ್ಸ್ಕ್ರೈಬ್ ಕರೋ. ಇದು ವಿಡಿಯೋ ಏನಪ್ಪಾ ಅಂದ್ರೆ, ನಾ ಹೇಳಿದ್ನ ರೀಲ್ಸ್ ಒಳಗ ಇನ್ನು ಇಲ್ಲ ನಾ Zomato ಇದ್ಲೆ 2 ದಿನ ವರ್ಕ್ ಮಾಡೇನಿ. ಸೊ ಅದ್ರದ ಇವತ್ತ ನಾ ಹೆಂಗ್ ವರ್ಕ್ ಮಾಡ್ತೀನಿ ಮತ್ತು ಯಾವ ರೀತಿಯಾದ ಪ್ರೊಸೆಸ್ ಐತಿ ಅಂತೇಳಿ ಇವತ್ತು ಅದ್ರದ್ದು ವಿಡಿಯೋ ಮಾಡತ್ತೀನಿ. ಸೊ ಇದು ಬ್ಲಾಗ್ ಐತಿ, ಇನ್ಫಾರ್ಮೇಶನ್ ವಿಡಿಯೋ ಇಲ್ಲ ಆಮೇಲೆ ಮಾಡ್ತೀನಿ, ಅದನ್ನ ಪರ್ಸನಲ್ ಆಗಿ ಮಾಡ್ತೀನಿ. ಸೊ ಇದ ಡೈಲಿ ಬ್ಲಾಗ್. ಸೊ ಇಷ್ಟ ಇವತ್ತು ಇದು ರೆಡಿ ಆಗೋದೈತಿ. ಇನ್ನೊಂದು ಸ್ವಲ್ಪ ದಿನ ಇದು 12 ಗಂಟೆಗೆ ನಮ್ಮ shift. So hello guys, ready ಆಗೇನಿ. ಇನ್ನು ಇಲ್ಲ 12 ಗಂಟೆಗೆ ಇಟ್ಲ ಶಿಫ್ಟ್ ಚಾಲು ಆಕತಿ. ಒಂದು 15 ನಿಮಿಷ ಪೈಲ ಲಾಗಿನ್ ಮಾಡ್ಬೇಕ. ಸೊ ವಿಡಿಯೋ ನೋಡ್ರಿ ಸ್ವಲ್ಪ. ಸೊ ಕೆಳಗೆ ಹೋಗೋನು, ಕೆಳಗೆ ಹೋಗಿತ್ಲ ನನ್ನ ಬೈಕ್ ಐತಿ, ಅದು ಇವಲೋ ಬೈಕ ನಿಮ್ಗೆ ರೆಂಟ್ ಒಳಗೆ ಮಿನಿ ಬ್ಲಾಗ್ ಒಳಗೆ ಗೊತ್ತಿರುತ್ತೆ. ಸೊ ಅದನ್ನ ತೋರಿಸ್ತೀನಿ. ನಮ್ಮ ಹಂಗೆ ಕೆಳಗೆ ಹೋಗಿತ್ಲೆ ಯಾವ ಥರ ಐತ್ಲೆ ಲಾಗಿನ್ ಮಾಡ್ತೀವಿ, ಯಾವ ಥರ ಇದು ಮಾಡ್ತೀನಿ ಅಂತ ಸೈಡ್ ಒಳಗೆ ಆ ಥರ ಮತ್ತೆ ಯಾವ ಥರ ಅಮೌಂಟ್ ಇರ್ತೈತಿ, ಕಲೆಕ್ಟ್ ಎಲ್ಲಿ ಮಾಡೋದು ಅಂತೆಲ್ಲ ಹಾಕಿರ್ತೀನಿ ವಿಡಿಯೋ. ಸೊ ವಿಡಿಯೋ ನೋಡಿದ್ರೆ ಸ್ಕ್ರೀನ್ ರೆಕಾರ್ಡ್ ಇರ್ತೈತಿ. ಕೆಳಗೆ ಹೋಗಿತ್ಲೆ ಬೈಕ್ ತೊಗೊಳೋನು, ಬೈಕ್ ತೊಗೊಂಡಿದ್ಲೆ ಇವತ್ತಿನ ಡೆಲಿವರಿ ಸ್ಟಾರ್ಟ್ ಮಾಡೋನು. ವಿಡಿಯೋ ಒಳಗೆ ಐತ್ಲೆ ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್. ಎಲ್ಲರ ಕಡೆ ಎರಡೆರಡು ಕ್ಯಾಮ್ರಾ ಇರುತ್ತೆ. ಒಂದು ಕ್ಯಾಮ್ರಾ ಇಲ್ಲ ಅಂದ್ರೆ ಹೆಲ್ಮೆಟಿಗೆ ಹಾಕಿರ್ತಾರೆ ಆ್ಯಕ್ಷನ್ ಕ್ಯಾಮ್ರಾ, ಒಂದು ಇಲ್ಲ ಮೊಬೈಲ್ ಯೂಸ್ ಮಾಡಿರ್ತಾರೆ. ಬಟ್ ನನ್ನ ಹತ್ರ ಒಂದೇ ಕ್ಯಾಮ್ರಾ ಅಂದ್ರೆ ಮೊಬೈಲ್ ಒಂದೇ ಇಲ್ಲ. ಸೊ ಅದ್ರ ಸಲುವಾಗಿ ನಾನು ಇಲ್ಲ ಸರಿಯಾಗಿ ವಿಡಿಯೋ ಮಾಡೋಕ್ಕಾಗ್ತಿಲ್ಲ. ಮುಂದೆ ಇಲ್ಲ ಆ್ಯಕ್ಷನ್ ಕ್ಯಾಮ್ರಾ ತೊಗೊಂಡು ನಾ ಬೈಕ್ ತೋರಿಸ್ತೀನಿ ನಿಮಗೆ. ಅದು ಯಾವ ಬೈಕ್ ಅಂದ್ರೆ ಯೋಲೋ ಬೈಕ್ ಅಂತ ಹೇಳಿದ್ದೆ, ನಾ ರೆಂಟಿಗೆ ತೊಗೊಂಡಿದ್ದೆ. ಇದು ನೋಡಿ, ಇದೇ ಬೈಕಿಗೆ ನಾವು ಇದ್ರ ಬಗ್ಗೆ ಹೊಂಟೀವಿ. ಇದನ್ನ ಇದ್ರೆ ಇವತ್ತಿನ ಪೂರ್ತಿ ಒಂದು 3 ತಾಸು ಹತ್ಲೆ ಡೆಲಿವರಿ ಇದ್ರ ಮ್ಯಾಗ ಮಾಡೋದು. ಚಾರ್ಜ್ ಕಮ್ಮಿ ಇಟ್ಕೊಂಡು ಚಾರ್ಜಿಂಗ್ ಬ್ಯಾಟ್ರಿ ಸ್ಟಾರ್ಟ್ ಮಾಡೋದೆಲ್ಲ ಹೇಳ್ಕೊಡ್ತೀನಿ. ಸೊ ಬ್ಲಾಗ್ ಕಂಟಿನ್ಯೂ ಮಾಡೋಣ. ಇದು ಬೈಕ್ ನೋಡ್ರಿ ಹಿಂಗೆ ಹೋಗುತ್ತೆ. ಯಪ್ಪಾ, ಸ್ವಲ್ಪ ಕ್ರ್ಯಾಶ್ ಆಕತ್ತ. ಇದು ಬೈಕ್ ಅಂದ್ರೆ 25 ಕಿಲೋಮೀಟ್ರ್ ಲಾಸ್ಟ್ ಲಿಮಿಟ್. 25 ಕಿಲೋಮೀಟ್ರ್ ಅಂತ ನಾವು ಹೋಗ್ಸಿಲ್ಲಿಂದ ಅಂದ್ರೆ 3 ದಿನ ಆಯ್ತು ಹೊಡ್ಯಾತೇನೆ ಬೈಕ್ 25.
ಜಾಸ್ತಿ ಟ್ರಾಫಿಕ್ ಆಗ ಒಳಗಂತೂ ಏನಿರಂಗಿಲ್ಲ, ಒಳಗೆಲ್ಲ ಖಾಲಿ ರೋಡ್ ಇರ್ತೈತಿ. ಅಲ್ಲಿ ತನಕ ಹೋಗ್ಬೇಕು. ಏನಾಗತ್ತ ಆರ್ಡರ್ ಅಂದ್ರೆ Zomato ದವ್ರಿಗೆ ಏನಾಗುತ್ತೆ, ಆರ್ಡರ್ ಹೊಡಿತಾರಲ್ಲ, ಅಂದ್ರೆ ಈಗ ನಾಂದು ಹೊಸ ಐಡಿ ಐತಿ, ನನಗೆ ಆರ್ಡರ್ ಜಾಸ್ತಿ ಕೊಡ್ತಾರೆ. ಬಟ್ ಹಳೆ ಐಡಿ ಅಂದ್ರೆ ಈಗ ಒಂದು 4 ತಿಂಗಳು 5 ತಿಂಗಳು ಐಡಿ ಮಾಡಿ ಇರ್ತದ, ಅವ್ರ ವರ್ಕ್ ಮಾಡ್ತಿರ್ತಾರೆ, ಅವ್ರಿಗೆ ಆರ್ಡರ್ ಸ್ವಲ್ಪ ಕಮ್ಮಿ ಬರ್ತಾವ. ಅಂದ್ರೆ ನಾ ಕೇಳಿದ್ದೀನಿ ಹೆಂಗ ಅಂದ್ರೆ ಎಕ್ಸ್ಪೀರಿಯನ್ಸ್ ನನ್ನ ಜೊತೆ ಮಾಡೋರಿಗೆಲ್ಲ ಕೇಳೀನಿ. ಈಗ ನಿಂದ ಹೊಸ ಐಡಿ ಐತೆ ಅನ್ನಲಿ ಅವ್ರಿಗೆ 1700 ರೂಪಾಯಿ ಕೊಡ್ತಿರ್ತೈತಿ, ನಾವು ಏನಂದ್ರೆ ಡೆಪಾಸಿಟ್ ಅಮೌಂಟ್ ಕೊಡ್ತಿರ್ತೈತಲ್ಲ, ಅದ ಅಮೌಂಟ್ ಸ್ವಲ್ಪ ಅದು ರಿಕವರಿ ಆಗೋ ತನಕ ಅವ್ರ ಆರ್ಡರ್ ನಮ್ಗೆ ಜಾಸ್ತಿ ಕೊಡ್ತಾರಂತ, ಅದಾದ್ಮೇಲೆ ಸ್ವಲ್ಪ ಕಮ್ಮಿ ಕೊಡ್ತಾರಂತ. ಬಟ್ ಏನಿಲ್ಲ ಅವ್ರ ಅಂದ್ರೆ ಈಗ Zomato order ಏನ್ ಮಾಡ್ತಿರ್ತಾರಲ್ಲ ಡೈಲಿ, ಅವ್ರೇನ್ ತಲೆ ಓಡಿಸ್ತಾರ, ಒಂದೇ ಆ್ಯಪ್ನಾಗ ಅಂತೂ ವರ್ಕ್ ಮಾಡಂಗಿಲ್ಲ. ಅಂದ್ರೆ ಈಗ ಸ್ಯಾಡೋಪ್ಯಾಕ್ಸ್ ಆಗಲಿ ಅಥವಾ ಸ್ವಿಗ್ಗಿ ಆಗಲಿ ಈ ಥರ 2-3 ಇರ್ತಾವೆ, ಆ ಥರ ಮಲ್ಟಿಪಲ್ ಆ್ಯಪ್ ಒಳಗೆ ವರ್ಕ್ ಮಾಡ್ತಾರೆ ಒಂದೇ ಟೈಮ್ನಾಗ. ಸೊ ಇಲ್ಲಿ ಆರ್ಡರ್ ಸಿಗ್ಲಿಕ್ಕಂದ್ರೆ ಅಲ್ಲಿ ಹೋಗ್ತಾರೆ. ನಾ ಮೊನ್ನೆ ಒಬ್ಬ ಸಿಕ್ಕಿದ್ದೆ, ಅವನಿಗೆ 50,000 ಸಂಬಳ ಐತಿ. ಅವಂದ್ರ ಹಂಗ ಬೆಳಗ್ಗೆ ಅಂದ್ರೆ ಈಗ ಬೆಳಗ್ಗೆ 9 ಗಂಟೆಯಿಂದ 5 ಗಂಟೆ ಕೆಲಸ ಮಾಡ್ತಾರಲ್ಲ, ಆ ಕೆಲಸ ಮಾಡಿದ್ರು ಅವ ಸಾಯಂಕಾಲ ಬಂದು ಆರ್ಡರ್ ಹೊಡಿತಾನೆ ಸ್ವಿಗ್ಗಿ ಒಳಗೆ. ಅಣ್ಣ ಕೇಳಿ, ಅಣ್ಣ 50,000 ಸಂಬಳ ಐತಿ ನನಗೆ, ಮತ್ತೆ ಇಲ್ಲಿ ಆರ್ಡರ್ ಹೊಡೆದಿಲ್ಲ. ಅವನಂದನ 50,000 ಸಂಬಳ ಐತಿ ಅದು ಬೇರೆ, ಈ ಸ್ವಿಗ್ಗಿ ಒಳಗೆ ಹೊಡೆದ ನೀವು ಪಾರ್ಟ್ ಟೈಮ್ ಅವಂದ ಓನ್ ಬೈಕ್ ಐತಿ, ಸೊ ಪಾರ್ಟ್ ಟೈಮ್ಗೆ ಏನು ಖರ್ಚ ಆಗುತ್ತಲ್ಲ ಅದ್ರದ್ದು ಅಮೌಂಟ್ ಎಲ್ಲ ಅವ್ರ ತಗೊಳ್ತಾರಂತ, ಅದ್ರದ್ದು ಅಮೌಂಟ್ ಪಾರ್ಟ್ ಟೈಮ್ ಮಾಡ್ತಾನವ. ಅದು ವ್ಯೂ ಎಷ್ಟು ಮಸ್ತ್ ಐತಿ ನೋಡಿ ಬೆಂಗಳೂರಾಗ. ಅಂದ್ರೆ ಇದು ಅಂದ್ರೆ ಹಿಂಗ ಹೊರಗಡೆ ಬಂದ್ರ ಬೆಂಗಳೂರಾಗೆಲ್ಲ ಬರೇ ಬಿಲ್ಡಿಂಗ್ ಅಂತ, ಈ ಕಡೆ ಬಂದ್ರ RR ನಗರ ಅಥವಾ ಈ ಕಡೆ ಬಂದ್ರ ಫುಲ್ ಎಲ್ಲ ಗಿಡ ಮರ, ವ್ಯೂ ಮಸ್ತ್ ಐತಿ. ಇನ್ನ 15 ನಿಮಿಷ ಆಯ್ತು ಲಾಗಿನ್ ಮಾಡಿ, ಬಟ್ ಇನ್ನ ಆರ್ಡರ್ ಸಿಕ್ಕಿಲ್ಲ. ನೋಡೋಣ ಯಾವಾಗ ಸಿಗ್ತಾವ ತೋರಿಸ್ತೀನಿ. ಅಲ್ಲಿ ತನಕ ವಿಡಿಯೋದಾಗಿರ್ರಿ, ಸ್ಕಿಪ್ ಮಾಡಕ್ ಹೋಗ್ಬೇಡ್ರಿ. ಮತ್ತೆ ಇಲ್ಲ ಪೂರ್ತಿ ಬ್ಲಾಗ್ ನೋಡ್ರಿ. ಲಾಸ್ಟಿಗೆ ಒಂದು ಇಟ್ಲ ಏನಂತಂದ್ರೆ ಇವತ್ತು ಎಷ್ಟು ಆರ್ಡರ್ ಹೊಡೆದೇನಿ ಅಂದ್ರೆ, ಮತ್ತೆ ಇವತ್ತ ಮೂರನೇ ದಿನ ನಾ ವರ್ಕ್ ಮಾಡಕತ್ತ. ನೋಡೋಣ, ನಿಮ್ಗೆಲ್ಲ ತೋರಿಸ್ತೀನಿ ಎಷ್ಟು ಆರ್ಡರ್ ಹೊಡೆದೇನಿ, ಎಷ್ಟು ಅಮೌಂಟ್ ಆಗೈತಿ ಅಂತೇಳಿ, ಕಲೆಕ್ಟ್ ಆಗೈತಿ, ಅರ್ನಿಂಗ್ ಎಷ್ಟಾಗೈತಿ, ಮತ್ತು ಅದ ಅಮೌಂಟ್ ಸ್ವಲ್ಪ ಕಟ್ ಆಗೈತಿ, ಅದು ಎಷ್ಟಾಗೈತಿ ಅಂತೇಳಿ ನೋಡ್ತೀನಿ.
ಅದೇ ಲಾಸ್ಟ್ ತೋರಿಸ್ತೀನಿ, ಅಲ್ಲಿ ತನಕ ವೇಟ್ ಮಾಡ್ರಿ. ಮತ್ತೆ ನಿಮ್ಗೆ ಹೆಂಗೆ ಆರ್ಡರ್ ಬರ್ತಾವ ಅಂತೇಳಿ. ಸೊ ಈಗ ಆರ್ಡರ್ ಬರತ್ತಿಲ್ಲ, ನೋಡೋಣ ಯಾವಾಗ ಬರ್ತಾವ ಅಂತೇಳಿ. ಬರ್ತಾವ, ಬಟ್ ಆರ್ಡರ್ ಈಗ ಬರತ್ತಿಲ್ಲ. ಯಾಕಂದ್ರೆ 2 ದಿನ ಫುಲ್ ಬಂದಿತ್ತ, ಇವತ್ತು ಬಂದಿಲ್ಲ. ನೋಡೋಣ. ಎಲ್ಲ ಬೈಕ್ದವ್ರೆಲ್ಲ ಹೊಂಟಾರ. ವಿಡಿಯೋ ಮಾಡೋದು ನೋಡಿ ಅವ್ರು ನನ್ನೇ ನೋಡತ್ತಾರ. ಏನಾಗತ್ತ ಅಂದ್ರೆ ಈಗ ಹೊಸ ಯೂಟ್ಯೂಬರ್ ಅಂದ್ರೆ ಹೊಸದಾಗಿ ವಿಡಿಯೋ ಮಾಡತ್ತೀವಲ್ಲ, ನಮಗೂ ಒಂಥರ ಮುಜುಗರ ಆಗತ್ತೆ. ಯಾಕಂದ್ರೆ ಅವ್ರು ಇಟ್ಲ ನಮ್ಗೆ ನೋಡ್ತಾರಲ್ಲ, ಒಂಥರ ಹೌದಪ್ಪ ವಿಡಿಯೋ ಮಾಡತ್ತಾರ ಅಂತ ಹಿಂಗೆ ನೋಡೋಣ ಸ್ವಲ್ಪ ಇದಾಗತ್ತೆ. ಬಟ್ ಇಲ್ಲ, ಏನಾರ ಒಂದು ಮಾಡ್ಬೇಕಂದ್ರೆ ಏನಾರ ಒಂದು ಆಗ್ಬೇಕ. ನಾಚಿಕೆ ಎಲ್ಲ ಬಿಟ್ಟಾಗ ಎಲ್ಲ ಆಗುದ. ಇದನ್ನು ಮಾತಾಡಿ ತನಕ ಒಂದು ಟ್ರಾಫಿಕ್ ಒಂದು ಭಾಳ ಇಲ್ಲಿ. ನಾನು 12th ಮಾಡಿದ್ನಂದ್ರೆ ಇಲ್ಲಿ ಅಕಾಡೆಮಿಗೆ ಬರ್ತಿದ್ದೆ, ಬಟ್ ನಾವೆಲ್ಲ ಡಿಪ್ಲೊಮಾ ಮಾಡಿದ್ಲೆ ಇಂಜಿನಿಯರಿಂಗ್ ಮಾಡಿದ್ವಿ. ಬೆಂಗಳೂರಾಗ ಏನು ಹೇಳೋಣ, ಒಂದು ನೋಡ್ರಿ, ಇಲ್ಲಿ ಬೆಂಗಳೂರಾಗಿದ್ದವ್ರಿಗೆ ಇದೆಲ್ಲ ಹೊಸದಂದಲ್ಲ, ಎಲ್ಲ ಅವ್ರಿಗೆ ಗೊತ್ತಿರ್ತೈತಿ. ಬಟ್ ನಮ್ಮ ಕಡೆ ಏನ, ನಾನು ಉತ್ತರ ಕರ್ನಾಟಕ ಅವಲ್ಲ, ನಮ್ಮ ಕಡೆ ಇದ್ದವ್ರಿಗೆ ಅಲ್ಲಿದ್ದವ್ರಿಗೆ ಹೆಂಗೆ ಟ್ರಾಫಿಕ್ ಅನ್ನೋದು ಅವ್ರಿಗೇನು ಅಂದ್ರೆ ನೆಗ್ಸಿಬಲ್, ಅವ್ರಿಗೆ ಟ್ರಾಫಿಕ್ ಅನ್ನೋದು ಗೊತ್ತಿರಂಗಿಲ್ಲ ಅವ್ರಿಗೆ. ಅಂದ್ರೆ ಗೊತ್ತಿರ್ತೈತಿ, ಬಟ್ ಅಲ್ಲಿ ನಮ್ಮೂರ್ ಕಡೆ ಎಲ್ಲ ಅಷ್ಟು ಜಾಸ್ತಿ ಇರಂಗಿಲ್ಲ. ಅಬ್ಬ ಇಲ್ಲ, ಯಾವಾಗಾರ ಒಮ್ಮೆ ಏನಾರ ಆಕ್ಸಿಡೆಂಟ್ ಆದಾಗ ಅಥವಾ ಏನಾರ ಒಂದು ರೋಡ್ ಬರ್ತೈತಿ. ನೋಡೋಣ. ಓಕೆ, ಗೂಗಲ್ ಹೇಳ್ತಾ ಇನ್ನು 600 meter destination will be right ಅಂತೇಳಿ, ಅಲ್ಲಿ ಹೋದ್ರ ಆರ್ಡರ್ ಸಿಗ್ತಾವ ಅಂತೇಳಿ. ನೋಡೋಣ ನೋಡೋಣ ಏನಾಗುತ್ತೆ, ಆರ್ಡರ್ ಸಿಗ್ತಾವ ಇಲ್ಲ ಅಂತೇಳಿ. ಗಾಡಿನವ್ರನ್ನೇ ನಮ್ಮ ನೋಡತ್ತಾರ, ಏನಪ್ಪ ಇವ ವಿಡಿಯೋ ಮಾಡ್ಕೋತ ಹೊಂಟಾನ, ಗಾಡಿ ಹೊಡಿತಾನ, ವಿಡಿಯೋ ಮಾಡ್ತಾನ ಅಂತೇಳಿ. ಪೊಲೀಸರು ನೋಡ್ರೆ ಭಾಳ ಡೇಂಜರ, ಒಂದು ರಿಸ್ಕ್ ಐತಿ. ಯಾಕಂದ್ರೆ ಪೊಲೀಸರು ಇಲ್ಲಿ ವಿಡಿಯೋ ಮಾಡೋದಂದ್ರೆ ಆಕ್ಷನ್ ಕ್ಯಾಮ್ರಾ ಇದ್ರೆ ಅಲೌ ಮಾಡ್ತಾರೆ. ಮೊಬೈಲ್ ಯಾಕಂದ್ರೆ ಕೈ ಹಿಂಗೆಲ್ಲ ಇಟ್ಟು ಹೊಡಿಬೇಕಲ್ಲ, ಸೊ ಅವ್ರಿಗೆಲ್ಲ ಅಲೌ ಇರಂಗಿಲ್ಲ. ಅದ ನೋಡೋಣ ಅಲ್ಲಿ ತನಕ ಏನಾಗುತ್ತೆ ಅಂತೇಳಿ. ಪೊಲೀಸರಂತ ನೋಡಿಲ್ಲ ಅಲ್ಲಿ ತನಕ, ಅವ್ರು ನೋಡೋಣ ನೋಡಾಕ್ ಬರ್ತೈತಿ. ವಿಡಿಯೋ ಎದಕ್ಕೆ ಮಾಡತ್ತೀನಪ್ಪ ಅಂದ್ರೆ ನಿಮಗೆಲ್ಲ ಗೊತ್ತಿರ್ತೈತಿ, trending topic UPSC exam toughest, ಅಂದ್ರೆ ಇಂಡಿಯಾದಾಗ ದೊಡ್ಡ ಟಫೆಸ್ಟ್ ಎಕ್ಸಾಮ್ ಅಂತ ಬಿಟ್ಟಾರ ಇವ್ರ. ವಿಶಾಲ್ ಮೆಗಾ ಮಾರ್ಟ್ ಅದ ಸೆಕ್ಯೂರಿಟಿ ಗಾರ್ಡ್ ಅದ. ಅದ್ರ ಸಂಬಂಧ ನಾವು ಏನು ಇಂಜಿನಿಯರಿಂಗ್ ಬಿಟ್ಟು ಅದನ್ನ ಮಾಡ್ಬೇಕಂತ ಐತಿ. ಇನ್ನೂ ವಿಡಿಯೋ ಅಂದ್ರೆ ಏನೋ ಆರ್ಡರ್ ಸಿಗುವಂತಾಗೈತಿ, ಒಂದು ಆರ್ಡರ್ ಬಂದಿಲ್ಲ ಇನ್ನು. 15 ನಿಮಿಷ ವೇಟ್ ಮಾಡೋಣ ಅಂದ್ರೆ ಬರ್ತಾವೆ. ವೇಟ್ ಆಲ್ಮೋಸ್ಟ್ ಇನ್ನೂ ಎಲ್ಲಿ ಇದು ಕೊಡ್ತಿದ್ದಪ್ಪ, ಎಗ್ ರೈಸ್ ಮಾಡ್ತಿದ್ರು ಅದು ಇದಾಗ್ಬಿಟ್ಟು.
ಏನು ಇನ್ನೂ ಆರ್ಡ್ರ್ ಬಂದಿಲ್ಲ. ವಿಡಿಯೋ ಅಂದರೆ ಇಂಟ್ರೆಸ್ಟ್ ಬರ್ತೈತಿ ಸ್ವಲ್ಪ, ಯಾಕಂದ್ರೆ ನಂದು ಕ್ಯಾಮ್ರಾ ಸರಿ ಇಲ್ಲಲ್ಲ, ಅದಕ್ಕೆ ವಿಡಿಯೋ ಬರಬ್ಬರ ಆಗತ್ತಿಲ್ಲ, ಅಂದರೆ ಶೇಕ್ ಆಗೈತೆ ಸ್ವಲ್ಪ. ಅದಕ್ಕೆ ಸ್ವಲ್ಪ ಸಪೋರ್ಟ್ ಮಾಡ್ರಿ. ಹಂಗೆ ತೊಗೊಳು ಕ್ಯಾಮ್ರಾ ಗೋಪ್ರೋ ತೊಗೋಬೇಕಾಗೈತಿ, ತೊಗೋಬೇಕಂತ ಐತಿ. ಬಟ್ ಈಗ ಅಲ್ಲಿ ತನಕ ಒಂದು 10K ಆಗೋ ತನಕ ಸುಮ್ಮ ಅನ್ಕ ಮೊಬೈಲೇ ಮಾಡ್ಬೇಕಂತ ಐತಿ. ಅದಾದ್ಮೇಲೆ ತೊಗೊಂಡು ಕ್ಯಾಮ್ರಾ ತೊಗೊಂಡು ಪರ್ಸನಲ್ ಕ್ಯಾಮ್ರಾ ತೊಗೊಂಡು ಮಾಡೋಣ ವಿಡಿಯೋ. ಸಪೋರ್ಟ್ ಮಾಡ್ರಿ. ಹಿಂಗೆ ಆರ್ಡ್ರ್ ಬಂದ್ಮೇಲೆ ನಿಮ್ಗೆ ತೋರಿಸ್ತೀನಿ ಆರ್ಡರ್ ಹೆಂಗೆ ಬರ್ತಾವ ಅಂತೇಳಿ. ರೋಡ್ ನೋಡ್ರಿ, ರೋಡ್ ನೋಡ್ರಿ, ರೋಡ್ ಹೆಂಗೈತಿ ಪೂರ್ತಿ ಎಲ್ಲ ರೋಡ್ ಮೇಲೆ ಐತ್ಲ. ಏನು ಬೆಂಗಳೂರು ಏನೈತ್ಲ ಮಾಡ್ತಾರೆ ಒಂದೊಂದು ಕಡೆ, ಒಂದೊಂದು ಏರಿಯಾದಾಗ ಇನ್ನೂ ಡೆವಲಪ್ ಆಗೈತಿ, ಬಟ್ ಒಂದೊಂದ್ರಾಗ ಆಗಿಲ್ಲ. ಬೆಂಗಳೂರ ಮೇನ್ ಸಿಟಿ ಒಳಗಂತ್ರ ಏನಾಗಂಗಿಲ್ಲ. ಇಲ್ಲಿ ಹೊರಗಡೆ ಬಂದ್ರೆ ಬೆಂಗಳೂರು ಬಿಟ್ಟ ಈ ಥರ ನೋಡಿ ಪೂರ್ತಿ ನೀರು ಸಮುದ್ರ ಬಂದಿರೋದು ಐತಿ. ನಮ್ಮ ಊರಾಗ ಹೆಂಗೆ ಹಾಳು ಬರ್ತೈತಿ ಹಂಗೆ ಬಂದೈತಿ ಇಲ್ಲಿ. ಬೆಂಗಳೂರಾಗ ನೋಡಕಂದ್ರೆ ಹೆಂಗೆ ಚಂದ ಏನ ನಮಗಂದ್ರೆ ದೊಡ್ಡ ದೊಡ್ಡ ಬಿಲ್ಡಿಂಗ್ ನೋಡಪ್ಪ ಇಲ್ಲಿ ಎಲ್ಲ 20, 25 ನೋಡ್ರಿ ಬಿಲ್ಡಿಂಗ್ ಹೆಂಗೆ ಮಸ್ತ್ ಐತೆ. ನಾನ್ ಕಮಿಷನ್ ಅಂತ ಬಿಲ್ಡಿಂಗ್ ಬೇರೆ ಐತೆ, ಅದೇನೋ ಅಂತ ಬರ್ದಾರ ಬಿಲ್ಡಿಂಗ್. ಇಲ್ಲೆಲ್ಲ ಬಿಲ್ಡಿಂಗ್ ನೋಡಕ್ ಮಸ್ತ್ ಇರ್ತಾವ ಬೆಂಗಳೂರಾಗ. ನಮಗೊಂದು ಸ್ವಲ್ಪ ಹೊಸದ, ಯಾಕಂದ್ರೆ ನಾವು ಇಲ್ಲ ಹಳ್ಳ್ಯಾಗ ಬೆಳ್ದವ್ರ, ನಮ್ಗೆ ಕಮ್ಮಿ ಇಂಥ ಬಿಲ್ಡಿಂಗ್ ನೋಡಕ್ಕೆ. ನಮ್ದು ಪತ್ರಾಸ್ ಮನೆ ಐತಿ, ಪತ್ರಾಸ್ ಮನೆ ನೋಡ್ರಿ, ಅದನ್ನ ನೋಡುದ ಹೊರಗೆ ಗೌಡ್ರ ಮನೆ ನೋಡುದ. ನಮ್ಮ ಊರಾಗ ಗೌಡ್ರ ಮನೆ ಒಂದು ದೊಡ್ಡದು ನೋಡಪ್ಪ, ಅವ್ರದ ದೊಡ್ಡದು ನಮ್ಮ ಊರಾಗ. ಅಂದ್ರೆ ಈಗೆಲ್ಲ ಬಿಡಿ, ಈಗೆಲ್ಲ ಡೆವಲಪ್ ಆಗೈತಿ. ಅಂದ್ರೆ ಈಗೆಲ್ಲ ನೌಕರಿ ಮೇಲೆ ಮಾಡದಾರ ಖರೆ. ಪೈಲ ಸೆವೆಂತ್ ಇದ್ದಾಗ ಅವಾಗೆಲ್ಲ ಗೌಡ್ರ ಮನಿನ ಎಲ್ಲ ದೊಡ್ಡ, ಅವ್ರದ ಅವ್ರ ಮನೆ ನೋಡಕ್ಕೆ ಹೋಗ್ತಿದ್ರು ನಾವು. ಅಂದ್ರೆ ಅವ್ರ ಮನ್ಯಾಗ ದೊಡ್ಡದು ಪ್ರತಿ 3 ಬಿಲ್ಡಿಂಗ್, 4 ಬಿಲ್ಡಿಂಗ್, 3 ಬಿಲ್ಡಿಂಗ್ ನಮ್ಮಲ್ಲಿ ಹೈಯೆಸ್ಟ್ ಅಂದ್ರೆ 3 ಬಿಲ್ಡಿಂಗ್ ಇತ್ತು. ಅದ ಒಂದು ನೋಡಿದ್ನ. ಈಗ ಬಿಡಿ ಎಲ್ಲ ಆಗ್ಯಾವ, 4 ಬಿಲ್ಡಿಂಗ್ ಆಗ್ಯಾವ, 5 ಬಿಲ್ಡಿಂಗ್ ಆಗ್ಯಾವ, ಅಪಾರ್ಟ್ಮೆಂಟ್ ಲಾಡ್ಜ್ ಕಟ್ಟಾಕರ್ತಾರೆ ನಮ್ಮ ಊರಾಗ. ಆರ್ಡರ್ ಬಂತು ಹುಡುಗ.
Hi guys.
YouTube में
हाँ, यूट्यूब में डाल रहा था चैनल का नाम
सब्सक्राइब करो मुझे।
Zomato.
और भाई कहाँ से हो?
I am from Nagaland.
Nagaland, उधर से इधर।
हाँ, या नागालैंड।
नाम क्या आपका?
मेरा नाम आलम। आलम मोदी जी, मोदी जी।
आलम, ओके। <laughs>
भाई हमारा बोला था कुछ बोलो।
अबे वीडियो करने के लिए तो ये कर रहा हूँ मैं जॉब अभी। वीडियो करने के लिए जॉब कर रहा हूँ अभी 2 दिन के लिए। मेरा आईडी नहीं हो, दूसरे के लेके वीडियो करने के लिए आया हूँ मैं। और भाई क्या चल रहा है?
बड़ा अच्छा है।
ಇದನ್ನ ಈಗ ಬ್ಯಾಗ್ ಹಾಕೊಂಡು ಆರ್ಡರ್ ಪಿಕಪ್ ಐತಿ ಸದ್ಯ ಈಗ. ಖರೆ ಯಾವ ಕಡೆ ಐತೆ ಅಂತೇಳಿ ನೋಡಿಲ್ಲ. ನೋಡೋಣ, ಮೇನ್ ರೋಡಿಗೆ ಹೋಗೋಣ. ಮೇನ್ ರೋಡಿಗೆ ಹೋಗಿ ಆರ್ಡರ್ ಇನ್ನೊಂದು ಐತಿ, ಅದು ಪಿಕಪ್ ಮಾಡಿ ಅಂದ ಫಸ್ಟ್ ಡ್ರಾಪ್ ಎರಡು ಡ್ರಾಪ್ ಅದಾವ, ಆ ಡ್ರಾಪಿಂಗ್ ಮಾಡಿ ಆಮ್ಯಾಗ ಇದು ಮಾಡ್ತಾನೆ. ಅಲ್ಲಿ ತನಕ ನೋಡ್ರಿ. 3 ಫ್ಲೋರ್ ಇದ್ದದ ಮರೆಲ್ಲ ಗ್ರ್ಯಾಂಡ್ ಅಂತೇಳಿ. ಬಟ್ ಟಿಪ್ಸ್ ಅಂದ್ರೆ ಈಗ ಇನ್ನ 2 ಕಿಲೋಮೀಟ್ರ್ ಹೋಗ್ಬೇಕು, ಅಂದ್ರೆ 3 ಕಿಲೋಮೀಟ್ರ್ ಐತೆ ಟೋಟಲ್. 2 ಕಿಲೋಮೀಟ್ರ್ ಟರ್ನ್ ಒಳಗೆ ಮೂರು ಎರಡು ಸೆಕೆಂಡ್ ಡ್ರಾಪ್ ಇದೆ. ಏನದ ನಾವು ಸೆಕೆಂಡ್ ಟೈಪ್ ಅಂತ ನಂದನ್ ಅಂತ ಅಲ್ಲಿ ರೆಸ್ಟೋರೆಂಟ್ ಒಳಗೆ ಏನು ತೊಗೊಂಡಿದ್ವಿ ಅದು ಇದೆ. ಸೆಕೆಂಡ್ ಡ್ರಾಪ್ ಊಟ ಐತಿದ. ಅದು ಇಂಟ ಐತಿದ ಚಿಕನ್ ಮತ್ತು ಕಬಾಬ್ ಐತೆ, ಚಿಕನ್ ಬಿರಿಯಾನಿ ಪ್ಲಸ್ ಕಬಾಬ. ಇದು ಊಟ ಐತಿ ಕಾಣಿಸುತ್ತೆ, ವೆಜ್ ಊಟ ಐತಿ. ಹೋಗೋಣ ಅಲ್ಲಿ ತನಕ ಅಲ್ಲಿ ಹೋಗಿ ನೋಡಿ ತೋರಿಸ್ತೇನೆ ನಿಮ್ಗೆ ಕಸ್ಟಮರ್ದ. ಬಟ್ ಒಂದ್ ಕಡೆ ಹಂಗ ಕಸ್ಟಮರ್ ಅಲಾವ್ ಇರಂಗಿಲ್ಲ, ಅಂದ್ರೆ ಅವ್ರ ಪ್ರೈವಸಿ ಮೇಂಟೈನ್ ಮಾಡ್ತಿರ್ತಾರ, ಅಂದ್ರೆ ಅಲಾವ್ ಮಾಡಂಗಿಲ್ಲ ವಿಡಿಯೋ ಮಾಡಕ. ಬಟ್ ಒಂದೊಂದ್ ಕಡೆ ಹಂಗ ಚಿಲ್ ಇರ್ತಾರ, ಕಾಲೇಜ್ ಹುಡುಗರು ಇರ್ತಾರ, ವಿಡಿಯೋ ಮಾಡ್ರಿ ಅಂತ ಹೇಳ್ತಾರ. ಬಟ್ ವಿಡಿಯೋ ಮಾಡೋಣ, ವ್ಲಾಗ್ನಾಗ ಇರ್ರಿ, ಸ್ಕಿಪ್ ಮಾಡಕ್ ಹೋಗ್ಬೇಡ್ರಿ. ಮುಂದೆ ಹಾಸ್ಪಿಟಲ್ ಇದೆ BGS. ಪೂರ್ತಿ ಏನು ಒಂದು 2 ಕಿಲೋಮೀಟರ್ ತನಕ ಹೊರ ಹೋಗ್ಬೇಕಿದೆ, ಅಂದ್ರೆ ಅಷ್ಟು ದೊಡ್ಡದೈತ್ಲ ಹಾಸ್ಪಿಟಲ್ ಐತಿ. ನನಗೆ ಇಲ್ಲಿ 3 ದಿನದಾಗ ಇಲ್ಲಿ ಜಾಸ್ತಿ ಆರ್ಡ್ರ್ ಇಲ್ಲೇ ಬಂದಿರ್ತದೆ, ಇಲ್ಲೇ ಬಂದಿರ್ತಾನೆ. ನಮ್ಮ ಬೈಕ್ ಇಲ್ಲೇ ಇರಂಗಿಲ್ಲ, ನಾ ಹೇಳ್ತಂದೆ ನಿಮ್ಗೆ ಬೈಕ್ ಇದೆ ಇರೋದಿಲ್ಲ. ಮತ್ತೆ ಇಲ್ಲೇ ಫಸ್ಟ್ ಆರ್ಡರ್ ಬಂದೈತಿ, ಇನ್ನೂ ಆರ್ಡರ್ ಬಂದಿಲ್ಲ, ನೋಡೋಣ. ಇನ್ನು ಈಗ 2 ಆಗ್ಯಾವ ಅಂದ್ರೆ ಟೋಟಲ್ ಏಟ್ ಐತೆ ಅಂದ್ರೆ 90 ರೂಪಾಯಿ, ಅಂದ್ರೆ ಅರೌಂಡ್ 90 ರೂಪಾಯಿ ಅರ್ನಿಂಗ್ ಆಗೈತಿ ಈಗ 2 ಅವರ್ಸ್ ಒಳಗೆ. ಇಲ್ಲ 1 ಅವರ್ ಒಳಗೆ, ಅಂದ್ರೆ ಇನ್ನೂ 1 ಅವರ್ ಐತಿ, ಅದ್ರದಾಗ ಒಂದು 100 ರೂಪಾಯಿ ಆಗ್ಬೋದು. ನೋಡೋಣ ಏನಾಗತ್ತೆ, ಮತ್ತೆ ಸಿಗತ್ತೀನಿ ನೋಡೋಣ. ಅಲ್ಲಿ ತನಕ ನೆಕ್ಸ್ಟ್ ಆರ್ಡರ್ ಬರ್ಲಿಕ್ಕಂದ್ರೆ ಬೆಳಗ್ಗೆಯಿಂದ ಊಟ ಮಾಡಿಲ್ಲ, ಇಲ್ಲೆಲ್ಲರ ಎಗ್ ರೈಸ್ ಸೆಂಟ್ರ್ ಇದ್ರೆ ಎಗ್ ರೈಸ್ ತಿನ್ನೋಣ. ಎಗ್ ರೈಸ್ ತಿನ್ಬೇಕಂತ ಐತಿ, ಬಟ್ ಸಿಗ್ತಾ ಇಲ್ಲ, ಇಲ್ಲಿ ಸೆಂಟ್ರ್ ಇಲ್ಲ. ಬೆಂಗಳೂರಾಗ ಒಂದೇನ ನಮ್ಮೂರ ಕಡೆ ಹಂಗೆ, ನಮ್ಮೂರ ಕಡೆ ಅರ್ಧ ರೇಟಿಗೆ ಅಂದರೆ 50 ರೂಪಾಯಿ ಎಗ್ ರೈಸ್ ಸಿಗ್ತಿಲ್ಲ, ಹಂಗಿಲ್ಲ, 90 ರೂಪಾಯಿ 100 ರೂಪಾಯಿ ಎಗ್ ರೈಸ್ ಸಿಗ್ತೈತಿ ಇಲ್ಲಿ. ಎಲ್ಲ ಕಾಸ್ಟ್ಲಿ. ಅದನ್ನು 90 ರೂಪಾಯಿ ಕೊಟ್ಟು ನಾವು ಮಾಡಿದ್ವಿ ಅಂದ್ರೆ ಒನ್ ಅವರ್ ಕೆಲಸ ಮಾಡಿದ್ದೆಲ್ಲ ಬರೀ ಎಗ್ ರೈಸ್ ಒಳಗೆ ಹೋಗುತ್ತೆ. ಸೊ ಅದಕ್ಕೆ ನಾವು ಎಲ್ಲ ಕಮ್ಮಿ ರೇಟ್ನಾಗ ಹುಡ್ಕಾಡ್ತೀವಿ ಎಗ್ ರೈಸ್. ಎಲ್ಲೆಲ್ಲರೆ ಅಂದ್ರೆ ಗಾಡಿಗಳು ಇರ್ತಾರಲ್ಲ, ಅವು ಸಿಕ್ಕು ಅಂದ್ರೆ ಭಾಳ ಬೆಸ್ಟ್. ನೋಡೋಣ ಏನಾಗುತ್ತೆ, ಸಿಕ್ಕರೆ ಮಾಡೋಣ, ಇಲ್ಲಾಂದ್ರೆ ಹಾಸ್ಟ್ಲಿಗೆ ಐತೆ, ಹಾಸ್ಟ್ಲ್ ಊಟ ಐತೆ ಫ್ರೀದಾಗ, ಅದನ್ನ ಹೋಗಿ ಮಾಡೋಣ. ಸೆಕೆಂಡ್ ಒಳಗೆ ಬಂದೀನಿ, ಲಿಫ್ಟ್ ಒಳಗೆ. ಲಿಫ್ಟ್ ಐತೆ ಲಕ್ಸುರಿ ಅದಾವ ಇಲ್ಲಿ ನೋಡಿ, ಫುಲ್ ಲಕ್ಸುರಿಯಸ್ ನೋಡ್ರಿ ಐತಿ. ಬ್ರಾಯ್ಸಸ್ ಅಂತೇಳಿ ಇಲ್ಲಿ ಇನ್ನೊಂದೇನ ಅಂದ್ರೆ, ಹಿಂಗೆ ಮನೆ ಮುಂದೆ ಹೋಗ್ತೀವಲ್ಲ, ಅವ್ರ ಮನೆ ಮುಂದೆ ಒಂದು ಕ್ಯಾಮ್ರಾ ಇರುತ್ತೆ, ಡೋರಿಂಗ್ ಬೆಲ್ ಅಂತೇಳಿ. ಅದು ಕ್ಯಾಮ್ರಾ ಮುಂದೆ ನೋಡ್ಬೇಕು. ಅವರು ಒಳಗಿಂದ ನೋಡಿ ಆಮ್ಯಾಗ ಅವ್ರು ಅಲಾವ್ ಮಾಡಿದ್ರೆ ಅಷ್ಟೇ ಒಳಗೆ ಹೋಗ್ಬೇಕಂತ. ಏನಪ್ಪ, ಆರ್ಡ್ರ್ ಮುಗೀತ. 2 ತಾಸು ಕೆಲಸ ಮಾಡಿದ್ದೆ. ಆರ್ಡ್ರು ಇಲ್ಲೇ ಆರ್ಡ್ರ್ ಇತ್ತ, ಅಪಾರ್ಟ್ಮೆಂಟ್ ಇತ್ತು, ಅಲ್ಲೇ ಆರ್ಡ್ರ್ ಐತೆ. ಆರ್ಡರ್.
ದೂರ ಅಂದ್ರೆ ಮಸಾಲೆ ಬರ್ತಾರೆ, ದೂರ ಅಂದ್ರೆ ಮಸಾಲೆ ಬರ್ತಾರೆ.